ನಮಸ್ಕಾರ ಪ್ರಿಯ ವೀಕ್ಷಕರೇ, ಬನ್ನಿ ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಸಿಎಂ ಗುರು ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಸಿಎಂ ಗುರು ನ್ಯೂಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ ಇವತ್ತಿನ ಪೂರ್ತಿ ವಿಡಿಯೋವನ್ನ ನೋಡಿ. ಯಾಕೆ ಅಂದ್ರೆ ಇದು ಹತ್ತು ಕೋಟಿಯ ವಿಚಾರ ಗುರು. ಅಜ್ಜಂಪುರದಲ್ಲಿ ಒಟ್ಟು ಇಪ್ಪತ್ತೇಳು ಕಾಮಗಾರಿಗಳ ಸುಮಾರು ಹತ್ತು ಕೋಟಿ ಅಂದಾಜಿನ ಕೆಲಸಗಳಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಲಾಯಿತು ಹಾಗೂ ಎರಡು ಕಟ್ಟಡಗಳನ್ನ ಲೋಕಾರ್ಪಣೆ ಮಾಡಲಾಯಿತು. ಅಜ್ಜಂಪುರದ ನಾಗರಿಕರೇ, ಗಮನವಿಟ್ಟು ಕೇಳಿ, ಇದು ಹತ್ತು ಕೋಟಿಯ ವಿಷಯ. ಅಜ್ಜಂಪುರದ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಇಪ್ಪತ್ತೇಳು ಕಾಮಗಾರಿಗಳಿಗೆ ಅದೇ ಸ್ಥಳಕ್ಕೆ ಹೋಗಿ ಗುದ್ದಲಿ ಪೂಜೆಯನ್ನ ಮಾಡಿದರು ಮತ್ತು ಗ್ರಂಥಾಲಯ ಹಾಗೂ ಅಂಬೇಡ್ಕರ್ ಭವನವನ್ನ ಉದ್ಘಾಟನೆ ಮಾಡಿದರು. ಗಮನವಿಟ್ಟು ಈ ಪೂರ್ತಿ ವಿಡಿಯೋವನ್ನ ನೋಡಿ. ಯಾಕೆ ಅಂದ್ರೆ ನಿಮ್ಮ ಮನೆಯ ಹತ್ತಿರ ಇರುವ ರಸ್ತೆಗಳು, ಚರಂಡಿಗಳ ಕಾಮಗಾರಿ ಈಗ ಆಗುತ್ತಿದೆ. ಆ ಕಾಮಗಾರಿ ಎಷ್ಟು ಕೋಟಿಯ ಹಣ ನೀಡಿದ್ದಾರೆ ಎಂದು ತಿಳಿದುಕೊಳ್ಳಿ. ಯಾಕೆ ಅಂದ್ರೆ ಕಾಮಗಾರಿ ಸರಿಯಾದ ಗುಣಮಟ್ಟದಲ್ಲಿ ಕೆಲಸ ಮಾಡಿಸಿಕೊಳ್ಳುವ ಜವಾಬ್ದಾರಿ ನಿಮ್ಮದೇ ಆಗಿರುತ್ತದೆ. ಎಚ್ಚರವಿರಲಿ. ಅಜ್ಜಂಪುರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಬೀರಲಿಂಗೇಶ್ವರ ಬಡಾವಣೆಯ ಟಿಎಚ್ ರಸ್ತೆಯಿಂದ ಅರುಣೋದಯ ಪಿಯು ಕಾಲೇಜುವರೆಗೆ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಕಾಮಗಾರಿ ಹತ್ತು ಲಕ್ಷ ರೂಪಾಯಿಗಳು. ಅಜ್ಜಂಪುರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಬೀರಲಿಂಗೇಶ್ವರ ಬಡಾವಣೆಯ ಟಿಎಚ್ ರಸ್ತೆಯಿಂದ ಅರುಣೋದಯ ಪಿಯು ಕಾಲೇಜುವರೆಗೆ ಡಾಂಬರ್ ರಸ್ತೆ ನಿರ್ಮಾಣ ಕಾಮಗಾರಿ ಹನ್ನೆರಡು ಲಕ್ಷ. ಅಜ್ಜಂಪುರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಟಿಎಚ್ ರಸ್ತೆಯಿಂದ ಎಸ್ ತಿಪ್ಪೇರುದ್ರಯ್ಯರವರ ಮನೆಯವರೆಗೆ ಚರಂಡಿ ಮತ್ತು ರಸ್ತೆ ನಿರ್ಮಾಣ ಕಾಮಗಾರಿ ಹತ್ತು ಲಕ್ಷ. ಅಜ್ಜಂಪುರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಬೀರೂರು ಮುಖ್ಯ ರಸ್ತೆಯಿಂದ ಪಂಪ್ ಹೌಸ್ ವರೆಗೆ ರಸ್ತೆ ನಿರ್ಮಾಣ ಕಾಮಗಾರಿ ಹದಿಮೂರು ಲಕ್ಷ. ಬಸವೇಶ್ವರ ಬಡಾವಣೆಯಲ್ಲಿರುವ ಲೆಕ್ಚರ್ ಕಮಲಮ್ಮರವರ ಮನೆಯಿಂದ ಕೆಇಬಿ ಲಕ್ಷ್ಮಣರವರ ಮನೆಯವರೆಗೆ ರಸ್ತೆ ನಿರ್ಮಾಣ ಕಾಮಗಾರಿ ಏಳು ಲಕ್ಷ. ಟಿಎಚ್ ರಸ್ತೆಯಿಂದ ಎಸ್ ಕೇಶವಮೂರ್ತಿ ರವರ ಮನೆಯವರೆಗೆ ರಸ್ತೆ ನಿರ್ಮಾಣ ಕಾಮಗಾರಿ ಹನ್ನೊಂದು ಲಕ್ಷ.
ಶೆಟ್ರು ಸಿದ್ದಪ್ಪ ಪದವಿ ಪೂರ್ವ ಕಾಲೇಜು ಬಯಲು ರಂಗಮಂದಿರದ ನವೀಕರಣ ಕಾಮಗಾರಿ ಹತ್ತು ಲಕ್ಷ. ಅಜ್ಜಂಪುರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ನವಾಜ್ ರವರ ಮನೆಯಿಂದ ಚಂದ್ರಣ್ಣನರವರ ಮನೆಯವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಐದು ಲಕ್ಷ. ಅಜ್ಜಂಪುರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಕನ್ನಂಬ ರಸ್ತೆಯ ಮಡಿವಾಳಪ್ಪ ಬೀದಿಯ ರಸ್ತೆ ಅಭಿವೃದ್ಧಿ ಕಾಮಗಾರಿ ನಾಲ್ಕು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ. ಮಡಿವಾಳಪ್ಪ ದೇವಸ್ಥಾನದ ರಸ್ತೆಯಿಂದ ಹಿರೇಹೊಸೂರು ರಸ್ತೆಯವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹನ್ನೆರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ರುಗಳು. ವಿನೋಬ ನಗರದಲ್ಲಿರುವ ಎಸ್ಸಿ ಕಾಲೋನಿಯ ಉಳಗಜ್ಜಿ ಮನೆಯಿಂದ ಪೂರ್ವ ದಿಕ್ಕಿನ ಶಾಲೆಯವರೆಗೆ ರಸ್ತೆ ನಿರ್ಮಾಣ ಕಾಮಗಾರಿ ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಲಕ್ಷ. ಅರುಣ ಚಿತ್ರಮಂದಿರ ಹತ್ತಿರ ರೈಲ್ವೆ ಸ್ಟೇಷನ್ ರಸ್ತೆಯಿಂದ ನಾಗರಕಲ್ಲು ರಸ್ತೆಯವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹದಿನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಲಕ್ಷ. ರೇವಣಸಿದ್ದೇಶ್ವರ ರಸ್ತೆಯಲ್ಲಿರುವ ಮಾರುತಿರವರ ಮನೆಯಿಂದ ಮಲ್ಲಿಕಾರ್ಜುನರವರ ಮನೆಯವರೆಗೆ ರಸ್ತೆ ನಿರ್ಮಾಣ ಕಾಮಗಾರಿ ಹದಿನಾಲ್ಕು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿಗಳು. ಬನಶಂಕರಿ ರಸ್ತೆಯಲ್ಲಿರುವ ಪುಲ್ಕಿ ನಾಗಣ್ಣರವರ ಮನೆಯಿಂದ ತುಳಸೋಜಿರಾವ್ ಮನೆಯವರೆಗೆ ರಸ್ತೆ ನಿರ್ಮಾಣ ಕಾಮಗಾರಿ ಇಪ್ಪತ್ತ ನಾಲ್ಕು ಲಕ್ಷ. ಇದಿಷ್ಟು ಕಾಮಗಾರಿ ಎಸ್ ಎಫ್ ಸಿ ಇದರ ವಿಶೇಷ ಅನುದಾನದಲ್ಲಿ ಆಗಿರುತ್ತದೆ. ತದನಂತರದಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಇದರ ಒಂದು ಅಡಿಯಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕದ ವಿವಿಧ ಕಾಮಗಾರಿಗಳು ಹಾಗೂ ಮಿಷನ್ ಅಳವಡಿಕೆಗಳ ನಿರ್ಮಾಣ ಕಾಮಗಾರಿ ಎಲ್ಲಿ ಸೌತನಹಳ್ಳಿ ಸರ್ವೆ ನಂಬರ್ ಎಪ್ಪತ್ತಾರರಲ್ಲಿ ಅಜ್ಜಂಪುರ ಪಟ್ಟಣದ ಎಲ್ಲಾ ಕಸಗಳನ್ನ ತೆಗೆದುಕೊಂಡು ಹಾಕಲು ನಾಲ್ಕು ಎಕರೆ ಸುಮಾರು ನಾಲ್ಕು ಎಕರೆ ಜಾಗವನ್ನ ನಿಗದಿಪಡಿಸಿದ್ದು, ಈ ನಾಲ್ಕು ಎಕರೆ ಜಾಗದಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕದ ಮಿಷಿನ್ಗಳನ್ನು ಅಳವಡಿಸಲು ಸುಮಾರು ಇನ್ನೂರ ಮೂವತ್ತೆಂಟು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿಗಳು, ಅಂದ್ರೆ ಎರಡು ಕೋಟಿ ಮೂವತ್ತೆಂಟೂವರೆ ಲಕ್ಷ. ಸಾರ್ವಜನಿಕರ ಉದ್ದೇಶಕ್ಕಾಗಿ ಮಂಜೂರು ಮಾಡಿರುವ ಘನ ತ್ಯಾಜ್ಯ ವಿಲೇವಾರಿ ಸ್ಥಳದ ಭದ್ರತೆಗಾಗಿ ಕಾಂಪೌಂಡ್ ನಿರ್ಮಾಣ ಮಾಡುವ ಕಾಮಗಾರಿ ಮೂವತ್ತೈದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ. ಸಾರ್ವಜನಿಕ ಉದ್ದೇಶಕ್ಕಾಗಿ ಮಂಜೂರು ಮಾಡಿರುವ ಘನತ್ಯಾಜ್ಯ ವಿಲೇವಾರಿ ಸ್ಥಳದ ಭದ್ರತೆಗಾಗಿ ಕಾಂಪೌಂಡ್ ನಿರ್ಮಾಣದ ಮುಂದುವರೆದ ಕಾಮಗಾರಿ ಹದಿನೆಂಟು ಲಕ್ಷ. ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಶೆಡ್ ನಿರ್ಮಾಣ ಕಾಮಗಾರಿ ಮೂವತ್ತು ಲಕ್ಷ. ಇದಿಷ್ಟು ಅಜ್ಜಂಪುರದ ಕಸ ವಿಲೇವಾರಿ ಮಾಡ್ತಿರುವಂತಹ ಸೌತ್ನಳ್ಳಿ ಸರ್ವೆ ನಂಬರ್ ಎಪ್ಪತ್ತಾರರಲ್ಲಿ ನಾಲ್ಕು ಎಕರೆ ಜಾಗದಲ್ಲಿ ಮಾಡುವಂತಹ ಕಾಮಗಾರಿ ಸುಮಾರು ಮೂರು ಕೋಟಿಗಿಂತ ಹೆಚ್ಚು.
ಇದಾದ ನಂತರ ಡೆಲ್ಟಾ ಡಲ್ಟ್ ವಿಶೇಷ ಅನುದಾನದಲ್ಲಿ ಅಜ್ಜಂಪುರ ಪಟ್ಟಣ ಪಂಚಾಯಿತಿ ಕಚೇರಿಯ ಫುಟ್ಪಾತ್ ಅಭಿವೃದ್ಧಿ ಕಾಮಗಾರಿ. ಹಾಸ್ಪಿಟ್ಲಿಗೆ ಹೋಗುವಂತ ದಾರಿಯಾಗಿರ್ಬೋದು ಅಥವಾ ಪಟ್ಟಣ ಪಂಚಾಯಿತಿಗೆ ಹೋಗುವಂತ ದಾರಿಯಾಗಿರ್ಬೋದು, ಈ ದಾರಿಯಲ್ಲಿ ಫುಟ್ಪಾತ್ ಅಭಿವೃದ್ಧಿಯನ್ನ ಕಾಮಗಾರಿ ಮಾಡೋದಕ್ಕೆ ನಲವತ್ತೊಂಬತ್ತು ಲಕ್ಷ ರುಗಳ ಅನುದಾನವನ್ನ ಬಿಡುಗಡೆ ಮಾಡಿದ್ದಾರೆ. ಅಜ್ಜಂಪುರ ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಅಭಿವೃದ್ಧಿಗೆ ನಲವತ್ತೊಂದು ಲಕ್ಷ ರೂಪಾಯಿಗಳು ಬಿಡುಗಡೆ ಆಗಿದೆ. ಇನ್ನ ಲೋಕೋಪಯೋಗಿ ಇಲಾಖೆಯಿಂದ ಆದಂತಹ ಕಾಮಗಾರಿ ಏನು ಅಂದ್ರೆ, ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತಾರರ ಸರ್ಕಾರಿ ಪ್ರಥಮ ದರ್ಜಾ ಕಾಲೇಜು ಕಟ್ಟಡದ ಮುಂಭಾಗ ಸೇತುವೆ ನಿರ್ಮಾಣ ಕಾಮಗಾರಿ ಐವತ್ತು ಲಕ್ಷ. ಅಜ್ಜಂಪುರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಗಾಂಧಿ ವೃತ್ತದಿಂದ ರೈಲ್ವೆ ಗೇಟ್ವರೆಗೆ ಬಾಕ್ಸ್ ಚರಂಡಿ ನಿರ್ಮಾಣ ಕಾಮಗಾರಿ ನೂರು ಲಕ್ಷಗಳು, ಅಂದರೆ ಒಂದು ಕೋಟಿ ರೂಪಾಯಿ. ಅಮೃತ್ ನಗರೋತ್ಥಾನ ಹಂತ ನಾಲ್ಕರ ಕಾಮಗಾರಿಗಳು ಈ ರೀತಿ ಇರುತ್ತದೆ. ಅಜ್ಜಂಪುರ ಪಟ್ಟಣ ಪಂಚಾಯಿತಿಯಲ್ಲಿ ನೆಹರು ವೃತ್ತಕ್ಕೆ ನಾಲ್ಕು ಹೈ ಮಾಸ್ಕ್ ವಿದ್ಯುತ್ ದೀಪಗಳನ್ನ ಅಳವಡಿಸುವುದು, ಗಾಂಧಿ ವೃತ್ತಕ್ಕೆ ಒಂದು ಹೈ ಮಾಸ್ಕ್ ವಿದ್ಯುತ್ ದೀಪ ಅಳವಡಿಸುವುದು, ಶಬರಿಗಿರಿ ನಗರಕ್ಕೆ ಒಂದು ಹೈ ಮಾಸ್ಕ್ ವಿದ್ಯುತ್ ದೀಪ ಅಳವಡಿಸುವುದು ಹಾಗೂ ಕಿರಣಮ್ಮ ದೇವಸ್ಥಾನದ ಹತ್ತಿರ ಐದು ಹೈ ಮಾಸ್ಕ್ ವಿದ್ಯುತ್ ದೀಪಗಳನ್ನ ಅಳವಡಿಸುವುದು. ಒಟ್ಟಾರೆಯಾಗಿ ಹದಿನೈದು ಲಕ್ಷ ರುಗಳು ಆಗಿರುತ್ತೆ. ಸಂತೆ ಮೈದಾನದಲ್ಲಿ ಅಪೂರ್ಣಗೊಂಡಿರುವ ವಾಣಿಜ್ಯ ಸಂಕೀರ್ಣ ಮಳಿಗೆಗಳನ್ನು ಪೂರ್ಣಗೊಳಿಸುವುದಕ್ಕೆ ಮೂವತ್ತು ಲಕ್ಷ ರೂಪಾಯಿಗಳು. ಅಜ್ಜಂಪುರ ಪಟ್ಟಣ ಪಂಚಾಯಿತಿ ಕಚೇರಿಯ ಆವರಣದಲ್ಲಿ ಅಂಗವಿಕಲರ ಉಪಯೋಗಕ್ಕಾಗಿ ಪರಿಸರ ಸ್ನೇಹಿ ಶೌಚಾಲಯ ನಿರ್ಮಾಣಕ್ಕೆ ಹತ್ತು ಪಾಯಿಂಟ್ ಆರು ಮೂರು ಲಕ್ಷ ರುಗಳನ್ನು ವಿನಿಯೋಗ ಮಾಡಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದ ಹಿಂಭಾಗದಲ್ಲಿರುವ ಖಾಲಿ ಜಾಗದಲ್ಲಿ ಒಣ ಕಸ ತ್ಯಾಜ್ಯ ವಿಂಗಡಣಾ ಕೇಂದ್ರ ನಿರ್ಮಿಸಲು ರಸ್ತೆ ಅಭಿವೃದ್ಧಿ, ಕಾಂಪೌಂಡ್ ಗೋಡೆ ನಿರ್ಮಾಣ, ವಿದ್ಯುದೀಕರಣ ಮತ್ತು ಕಸ ವಿಂಗಡಣೆಗಾಗಿ ಶೆಡ್ ನಿರ್ಮಾಣ ಮಾಡುವುದು ಸುಮಾರು ನಲವತ್ತ ಏಳು ಪಾಯಿಂಟ್ ಐದು ಐದು ಲಕ್ಷ ರೂಪಾಯಿಗಳು. ಅಜ್ಜಂಪುರ ಪಟ್ಟಣ ಪಂಚಾಯಿತಿ ಕಚೇರಿ ಪಕ್ಕದಲ್ಲಿ ನೂತನವಾಗಿ ಸಭಾಂಗಣ ನಿರ್ಮಾಣ ಕಾಮಗಾರಿ ಸುಮಾರು ಅರವತ್ತೆಂಟು ಲಕ್ಷ ರೂಪಾಯಿಗಳು. ಹೀಗೆ ವಿವಿಧ ಕಾಮಗಾರಿಗಳಿಗೆ ಎಷ್ಟು ಕಾಮಗಾರಿ, ಯಾವ ಯಾವ ಕಾಮಗಾರಿಗಳಿಗೆ ಎಷ್ಟು ಹಣವನ್ನು ವಿನಿಯೋಗಿಸಿದ್ದಾರೆ ಎಂದು ಸಂಪೂರ್ಣವಾದ ಮಾಹಿತಿಯನ್ನ ನೀಡಿದ್ದೇನೆ. ನೀವುಗಳು ಗುಣಮಟ್ಟದ ಕೆಲಸವನ್ನ ಮಾಡಿಸಿಕೊಳ್ಳಿ. ಒಟ್ಟಿನಲ್ಲಿ ಅಜ್ಜಂಪುರದಲ್ಲಿ ಈ ದಿನ ಪ್ರತಿಯೊಂದು ಗುದ್ದಲಿ ಪೂಜೆಯ ಸಮಯದಲ್ಲಿ ಆ ವಾರ್ಡಿಗೆ ಸಂಬಂಧಪಟ್ಟಂತಹ ಜನತೆ ಗುದ್ದಲಿ ಪೂಜೆಯಲ್ಲಿ ಪಾಲ್ಗೊಂಡು ಮಾನ್ಯ ಶಾಸಕರಿಗೆ ಸನ್ಮಾನಿಸಲಾಯಿತು.
ಇದೇ ಸಂದರ್ಭದಲ್ಲಿ ಅಜ್ಜಂಪುರದ ಸಾರ್ವಜನಿಕ ಗ್ರಂಥಾಲಯವನ್ನ ಉದ್ಘಾಟನೆ ಮಾಡಿದರು. ಈ ಗ್ರಂಥಾಲಯವನ್ನು ಸಾರ್ವಜನಿಕರು ಉಪಯೋಗಿಸಿಕೊಳ್ಳಬೇಕು ಎಂದು ಹೇಳಿದರು. ಅಂಬೇಡ್ಕರ್ ಭವನವನ್ನ ಉದ್ಘಾಟನೆ ಮಾಡಿ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮವನ್ನು ಮೋಹನ್ ರಾವ್ ರವರು ನಿರೂಪಣೆ ಮಾಡಿದರು. ವಿದ್ಯಾರ್ಥಿಗಳು ಪ್ರಾರ್ಥನೆ ಮಾಡಿದರು. ನಂತರದಲ್ಲಿ ತಹಶೀಲ್ದಾರ್ ರವರು ಸ್ವಾಗತ ಕೋರಿದರು. ಕಾರ್ಯಕ್ರಮ ಉದ್ಘಾಟನೆಯನ್ನ ಮಾಡಿದರು. ಇಒ ವಿಜಯಕುಮಾರ್, ನಟರಾಜ್, ಮಹೇಂದ್ರ ಸ್ವಾಮಿ, ಮಹೇಂದ್ರಾಚಾರ್, ಹೆಬ್ಬೂರ್ ಶಿವಣ್ಣ ಹಾಗೂ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಸಭೆಯ ಕೇಂದ್ರ ಬಿಂದುವಾದ ಮಾನ್ಯ ಶಾಸಕರು ಇವತ್ತಿನ ಕಾರ್ಯಕ್ರಮ, ಇವತ್ತಿನ ಗುದ್ದಲಿ ಪೂಜೆಗಳು ಹಾಗೂ ಕಟ್ಟಡ ಉದ್ಘಾಟನೆಗಳನ್ನ ಕುರಿತು ಹಾಗೂ ಮುಂದೆ ನಾವು ಏನು ಕೆಲಸ ಮಾಡಿದ್ದೇವೆ ಎನ್ನುವ ಬಗ್ಗೆ ಮಾತನಾಡಿದರು.
ಶಂಕುಸ್ಥಾಪನೆ ಆಗ್ತಾ ಇದೆ, ಜೊತೆಗೆ ಉದ್ಘಾಟನೆ ಕೂಡ ಆಗ್ತಾ ಇದೆ. ಇವತ್ತು ನಿಜವಾಗ್ಲೂ ಹೇಳಬೇಕು ಅಂದ್ರೆ ಒಂದು ಆ, ಅಭಿವೃದ್ಧಿ ಪರ್ವ ಅಜ್ಜಂಪುರ ಪಟ್ಟಣದಲ್ಲಿ ಶಂಕುಸ್ಥಾಪನೆ ಕೂಡ ಆಗಿದೆ. ಬಹಳ ದಿನದ ಕನಸು ಕೂಡ ಈಡೇರ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಜಿ ಜಿ ಎಸ್ ಶ್ರೀನಿವಾಸರವರಿಗೆ ಈ ಸಭೆಯ ಪರವಾಗಿ ಹಾಗೂ ಎಲ್ಲ ಇಲಾಖೆಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಇವತ್ತಿನ ಕಾರ್ಯಕ್ರಮ.
ಎಲ್ಲ ತಾಲೂಕು ಪಂಚಾಯತಿ ವತಿಯಿಂದ, ತಾಲೂಕು ಆಡಳಿತ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಇಡೀ ಅವಿರತವಾಗಿ ಶ್ರಮಿಸಿದ್ದಾರೆ, ಅದರಲ್ಲಿ ಯಶಸ್ಸು ಕೂಡ ಆಗಿದ್ದಾರೆ. ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿರೋ ತರ ಅತ್ತಿಮಗ್ಗೆಯಲ್ಲಿ ಸುಮಾರು ಹದಿನೆಂಟು ಎಕರೆ ಜಾಗವನ್ನು ಈಗಾಗಲೇ ಗುರುತಿಸಿದ್ದಾರೆ ಮಾನ್ಯ ನಮ್ಮ ತಹಶೀಲ್ದಾರ್ ಸಾಹೇಬರು.
ಹಾಗೆ ಶಾಸಕರ ಆ ಒಂದು ಪ್ರಸ್ತಾವನೆಯ ಮೇರೆಗೆ ಸರ್ಕಾರ ಮಂಜೂರು ಮಾಡಿದೆ. ಈಗ ಕೆಲವೇ.
ಅಜ್ಜಂಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಗಳನ್ನು ಮಾಡಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಜಿ ಎಸ್ ಶ್ರೀನಿವಾಸ್ ಅವರೇ.
ಸಾರ್ವಜನಿಕ ಕೆಲಸಗಳನ್ನ ಶಂಕುಸ್ಥಾಪನೆ ಸುಮಾರು ಒಂಬತ್ತು ಕೋಟಿ ರೂಪಾಯಿ ಅನುದಾನಗಳ ಆ, ಆ, ಶಂಕುಸ್ಥಾಪನೆ ಕಾರ್ಯವನ್ನು ನೆರವೇರಿಸಿ ಬಾಬಾ.
ವಿವಿಧ ಕಾಮಗಾರಿಗಳ ಗುದ್ದಲಿ ಪೂಜೆಯನ್ನು ನೆರವೇರಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರು ಹಾಗೂ ಅಭಿವೃದ್ಧಿ ಹರಿಕಾರರು ಆದಂಥ ಜಿ ಎಸ್ ಶ್ರೀನಿವಾಸ್ ಅವರೇ ಹಾಗೂ ವಿವಿಧ ಇಲಾಖೆ ಮುಖ್ಯಸ್ಥರುಗಳೇ ಹಾಗೂ ಆಗಮಿಸಿರ್ತಕ್ಕಂಥ ನನ್ನ ಆತ್ಮೀಯರೇ, ಬಂಧುಗಳೇ, ಇವತ್ತು ನಾವು ನೋಡ್ತಾ ಇದ್ದೀವಿ, ಇವತ್ತು ನಮ್ಮ ಶಾಸಕರು ಹಿಂದೆ ಏನು ಅಭಿವೃದ್ಧಿಯನ್ನ ಮಾಡಿಕೊಂಡು ಬಂದ್ರು, ಅದೇ ರೀತಿ ಈ ತರ ಸಹ ಗೆದ್ದು ಬಂದು ಹಲವಾರು ಅಭಿವೃದ್ಧಿಯನ್ನ ಮಾಡ್ತಾರೆ. ಹಾಗೂ ಅಹಿಂದ ವರ್ಗಕ್ಕೆ ಹೆಚ್ಚು ಒಲವನ್ನು ತೋರಿಸ್ತಾ ಎಲ್ಲ ಆ, ಜನಾಂಗಕ್ಕೆ ಅವರು ಮಾದರಿ ಆಗ್ತಾ ಇದ್ದಾರೆ. ಯಾವುದೇ ಒಂದು ಕೆಲಸಗಳನ್ನ ಕೇಳ್ಕೊಂಡು ಬಂದಂತ ಜನಗಳಿಗೆ ಯಾವುದೇ ಸಹ ಇಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರು ಎಲ್- ಯಾವುದೇ ಜನಾಂಗ ಆಗಿರಲಿ, ಆ ಜನಾಂಗಕ್ಕೆ ಅವರು ಹತ್ತಿರವಾಗಿ ಇದ್ದು ಇವತ್ತು ಇವತ್ತೇನು ಉದ್ಘಾಟನೆ ಮಾಡಿರ್ತಕ್ಕಂಥ ಗ್ರಂಥಾಲಯ ಆಗಿರ್ಬೋದು, ಗುದ್ದಲಿ ಪೂಜೆ ನೆರವೇರಿಸಿದ ವಿವಿಧ ಕಾಮಗಾರಿ ಆಗಿರ್ಬೋದು, ಈ ಅಂಬೇಡ್ಕರ್ ಭವನ ಆಗಿರ್ಬೋದು. ಈ ಅಂಬೇಡ್ಕರ್ ಭವನದಿಂದ ನಮಗೆ ಸಣ್ಣ ಸಣ್ಣ ಸಮಾಜಕ್ಕೆ ಇವತ್ತು ಈ ಜಯಂತ್ಯೋತ್ಸವ ಮಾಡಲಿಕ್ಕೆ ಅನಾನುಕೂಲ ಆಗ್ತಾ ಇದೆ. ಎಲ್ಲ ಕಡೆ ಈಗ ಪಟ್ಟಣ ಪಂಚಾಯತ್ ಮೇಲ್ಭಾಗ ಇನ್ನು ವಿವಿಧ ಕಲ್ಯಾಣ ಮಂಟಪ ಆಗ್ತಾ ಇದೆ. ಈಗ ನಮ್ಮಂತ ಒಂದು ಸಣ್ಣ ಸಣ್ಣ ಸಮಾಜಕ್ಕೆ ಇವತ್ತು ಏನು ಈ ಅಂಬೇಡ್ಕರ್ ಭವನ ಉದ್ಘಾಟನೆ ಆಗಿದೆ, ನಮಗೆ ಅನುಕೂಲ ಆಗುತ್ತೆ. ಜಯ ವಿಶ್ವಕರ್ಮ ಜಯಂತ್ಯೋತ್ಸವ ಆಗ್ಬೋದು, ಆ, ಹಡಪದ ಅಪ್ಪಣ್ಣ, ಹಲವಾರು ಸಣ್ಣ ಸಣ್ಣ ಸಮಾಜಕ್ಕೆ ಇವತ್ತು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇವತ್ತು ನಮಗೆ ಮಾದರಿಯಾಗಿ.
ನನ್ನ ಶಾಂತಿ ಅಭಿವೃದ್ಧಿ ಮನವಿ ಮಾಡ್ಕೊಳ್ತೇನೆ. ಎಲ್ರಿಗೂ ಭೀಮವಂದನೆಗಳು. ದಯವಿಟ್ಟು ಇವತ್ತಿನ ವಿಶೇಷ ಕಾರ್ಯಕ್ರಮ ಏನಪ್ಪ ಅಂತಂದ್ರೆ, doctor Baba Saheb Baba Saheb doctor B R Ambedkar ಅವರ ಸಮುದಾಯ ಭವನವನ್ನು ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ಸಮುದಾಯ ಭವನವನ್ನು ಇನಾಗ್ರೇಷನ್ ಮಾಡುವ ಸಂದರ್ಭದಲ್ಲಿ ನಮ್ಮ ಶಾಸಕರು ಮತ್ತೆ ಅವರ ಅನುಗುಣಿ ಎಲ್ಲ ಅಧಿಕಾರಿ ವರ್ಗದವರು, ಇದು ಹೆಚ್ಚಿನಾಗಿ ಅಂಬೇಡ್ಕರ್ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಹೇಳ್ತಾ ಇದ್ದೀವಿ. ಈಗ ಒಂದು ಎಲ್ಲ ಒಂದು ಸೈಲೆಂಟ್ ಆಗಿ.
ವೇಳೆಯಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜಿ ಎಸ್ ಶ್ರೀನಿವಾಸ್ ಸರ್ ಅವರು ಮಾತನಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಆ.
ಇಲಾಖೆ, ನಗರಾಭಿವೃದ್ಧಿ ಇಲಾಖೆ, ಸಾರ್ವಜನಿಕ ಗ್ರಂಥಾಲಯ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪಟ್ಟಣ ಪಂಚಾಯಿತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಅಂಬೇಡ್ಕರ್ ಭವನದ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಜನಾನುರಾಗಿಗಳು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜಿ ಎನ್ ಶ್ರೀನಿವಾಸರವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ.
ಅದರಲ್ಲಿ ಒಂದು ಬೈಫರ್ಕೇಶನ್ ಮಾಡಿದ್ವಿ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಲಕ್ಷ ರೂಪಾಯಿ ಕೆಲಸ.
ಮಾಡಿದ್ವಿ. ಮತ್ತೆ ವಕ್ಫ್ ವಕ್ಫಿಂದ ಐವತ್ತು ಲಕ್ಷ ರೂಪಾಯಿ ಕೆಲಸ ಮಾಡಿದ್ವಿ. ನಮ್ಮ ಮುಖ್ಯಮಂತ್ರಿ ಏ, ಮುಖ್ಯಮಂತ್ರಿಯ ಆ, ಎರಡು ಕೋಟಿ ರೂಪಾಯಿ ಮಾಡ್ತೀವಿ ಬಂದಿದ್ವಿ. ಅದು ಮತ್ತೆ ಈ ಎಂ I ಶಾಸಕರ ಅನುದಾನದಿಂದ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಕೆಲಸ ಮಾಡಿದ್ವಿ. ಹಾಗೂ ಮುಖ್ಯ- ಮುಖ್ಯಮಂತ್ರಿ ವಿಶೇಷ ಅನುದಾನದಿಂದ ಎರಡು ಕೋಟಿ ಕೆಲಸ ಮಾಡಿದ್ವಿ. ಹೀಗೆ ವಿವಿಧ ಮತ್ತೆ ಆ, ನಗರೋತ್ಥಾನದಿಂದ ಒಂದು ಎರಡು ಕೋಟಿ ಕೆಲಸ ಮಾಡಿದ್ದೀವಿ, ಡರ್ಟಿಂದ ಒಂದು ಐವತ್ತು ಲಕ್ಷ ಕೆಲಸ ಮಾಡಿದ್ದೀವಿ. ಹೀಗೆ ಒಟ್ಟಾರೆ ಒಂದು ಹತ್ತು ಕೋಟಿ ಕೆಲಸಗಳನ್ನ ವಿವಿಧ ಕಾಮಗಾರಿಗಳಲ್ಲಿ ಇವತ್ತು ಶಂಕುಸ್ಥಾಪನೆಯನ್ನ ಮಾಡಿದ್ದೇವೆ. ಈ ವಾರದಲ್ಲಿ ಎಲ್ಲ ಕೆಲಸಗಳನ್ನು ಶುರುವಾಗ್ತವೆ. ಯಾವುದು ಕೂಡ ಸುಮ್ಮನೆ ಮಾಡಿರ್ತಕ್ಕಂಥದ್ದಲ್ಲಿ ಈ ವಾರದಲ್ಲಿ ನಾಳೆ ನಾಡ್ದಲ್ಲಿ ಶುರುವಾಗಬಹುದು. ಎಲ್ಲವೂ ಕೂಡ ಕೆಲಸ ಶುರುವಾಗಲಿ. ಕಾರ್ಯಾದೇಶ ಕೊಟ್ಟಿರ್ತಕ್ಕಂಥ ಕೆಲಸಗಳನ್ನು ಮಾತ್ರ ನಾವು ಮಾಡಿರ್ತಕ್ಕಂಥದ್ದು. ಯಾವಾಗ ಮಾಡಿದ್ವಿ ನೀವೆಲ್ಲ ಬಂದಿದ್ದೀರಿ, ಪತ್ರಕರ್ತರೆಲ್ಲ ಬಂದಿದ್ದೀರಿ, ಊರೆಲ್ಲ ಬಂದಿದ್ದೀರಿ, ನಿಮಗೆಲ್ಲ ಬಂದಿದ್ದೀರಿ. ಮತ್ತೆ ಅದನ್ನ ಪೂರ್ತಿ ಪೂರ್ಣ ಡೀಟೇಲ್ ಕೇಳಕ್ಕೆ ಹೋಗೋದಿಲ್ಲ. ಪತ್ರಕರ್ತರಿಗೆ ಬೇಕಾದ್ರೆ ಕಾಪಿ ಕೊಡ್ತೀವಿ, ವಾಟ್ಸ್ಆ್ಯಪ್ ಮಾಡ್ತೀವಿ. ಜೊತೆಗೆ ಇವತ್ತು ಅನೇಕ ಬೇಡಿಕೆಗಳನ್ನ ನಮ್ಮ ಮಹೇಂದ್ರ ಸ್ವಾಮಿ ಶಿವನಿಯವರು ಎಲ್ಲ ಏನಾಗಿದೆ G S S D S ಅಧ್ಯಕ್ಷರು ಎಲ್ಲ ಆಗಿದ್ದಾರೆ. ಅವೆಲ್ಲ ಕೊಟ್ಟಿರ್ತಕ್ಕಂಥದ್ದು. ನಾನು ಏನ್ ಹೇಳಿದ್ದೀನಿ ಅಂದ್ರೆ, ಮತ್ತೆ ಶಿವನಿಗೆ ಸ್ಕೂಲ್ ಶುರು ಆದ ತಕ್ಷಣ ಕಳಿಸ್ಬಿಡಿ, ನಾನು ಕೇಳಲೇ ಬೇಡ ಅಂತ ಹೇಳಿದ್ದೀನಿ. ಇಲ್ಲಿ ಆ, ಎರಡು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಮನೆಗಳು ಪೊಲೀಸ್ನವರಿಗೆ ವಸತಿ ಗೃಹಗಳು.
ತರೀಕೆರೆ ಎಷ್ಟು ಸರ್?
ಇಲ್ಲಿ
ತರೀಕೆರೆ.
ಫಾರ್ಟಿ ಏಟ್, ಈಗ ಹನ್ನೆರಡು, ಈಗ ಹನ್ನೆರಡು.
ಇಲ್ಲ, ಹನ್ನೆರಡು ಎಲ್ಲಿ ಅದು?
ಇಲ್ಲಿ ಜಾಗ ಇದ್ದೇ ಇರುತ್ತೆ, ಇರೋದಕ್ಕೆ ಕೊಟ್ಟಿರುತ್ತೆ, ಇಲ್ಲದೆ ಕೊಟ್ಟಿರೋದಿಲ್ಲ. ನಾನು ಕೇಳಿದ್ದು ಎರಡು ವಾರ ಮೂರು ಬಾರಿ. ಲಾಸ್ಟ್ ಇಯರ್ ಕೇಳಿದ, ಈ ವರ್ಷ ಅಸೆಂಬ್ಲಿ ಇವರು ಉತ್ತರ ಕೊಟ್ಟಿದ್ರು, ನೆಕ್ಸ್ಟ್ ಇಯರ್ ಕೊಡ್ತೀನಿ ಅಂತ ಅಸೆಂಬ್ಲಿ ಉತ್ತರ ಕೊಟ್ಟಿದ್ರು. ಸೊ ಈ ವರ್ಷ ಕೊಟ್ಟಿದ್ದಾರೆ. ಪ್ರಸ್ತಾವನೆ ಕಳಿಸಿ ಕಾರ್ಯಾಲಯ ಮುಖಾಂತರ ಹೋದ ಯೋಚನೆ ಇದೆ. ಯಾಕೆಂದ್ರೆ ಎಲ್ಲಾ ಬಿಲ್ಡಿಂಗ್ಗಳು ಒಂದೇ ಸರಿ ಕೊಡೋಕ್ಕಾಗಲ್ಲ. ಆಮೇಲೆ ಅಲ್ಲಿ ನೋಡ್ಬಾರ್ಕ ಇಲ್ಲಿ ಮಾಡೋಕೆ ಅಂತ ಸರಿಯಾಗಿಲ್ಲ. ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಯಾವ ತರ ಮಾಡಬೇಕು ಅನ್ನತಕ್ಕಂಥದ್ದು ಎಲ್ಲದನ್ನು ಮಾಡಿ ಇಟ್ಟುಬಿಟ್ರೆ ಅದು ಒಂದೊಂದಾಗಿ ಯಾವ ಬೇಕೋ ಅವು ಆಗ್ಬೋದು. ಜಾಗ ಕೊರತೆಯಾಗಿ ಎಷ್ಟೋ ಕಚೇರಿ.